ಹಲೋ ಗೈಸ್, ಆರ್ಸಿಬಿ ಬಗ್ಗೆ ಭವಿಷ್ಯ ನುಡಿದ A b deviliars, Rcb cup ಗೆಲ್ಲಲ್ಲ. ನೋಡ್ಬೋದು, IPL 2024 ಇನ್ನೇನು ಕೆಲವೇ ತಿಂಗಳಲ್ಲಿ ಆರಂಭ ಆಗ್ತಿದೆ. ಈ ಒಂದು ಐಪಿಎಲ್ ಮುನ್ನ ಆರ್ಸಿಬಿ ತಂಡದ ಎಕ್ಸ್ ಪ್ಲೇಯರ್ ಆದ ಎಬಿಡಿ ಅವರು ಆರ್ಸಿಬಿ ಬಗ್ಗೆ ಭವಿಷ್ಯ ನುಡಿದಿದ್ದಾರೆ. ಪ್ರೆಸೆಂಟ್ ಈಗ ಅವರು ಸೌತ್ ಆಫ್ರಿಕಾ ಲೀಗ್ನಲ್ಲಿ ಈಗ ಬ್ಯುಸಿಯಾಗಿದ್ದಾರೆ. ಬಟ್ ಅಲ್ಲಿ ಏನಪ್ಪ ಅಂದರೆ ಅವರಿಗೆ ಕೆಲವೊಂದು ಕ್ವಶನ್ ಕೇಳಲಾಗಿತ್ತು. ಅಂದರೆ ನಿಮ್ಮ ಪ್ರಕಾರ ಆರ್ಸಿಬಿ ಈ ಬಾರಿ ಕಪ್ ಗೆಲ್ಲುತ್ತಾ ಇಲ್ಲವಾ ಅಂತ ಕೂಡ ಕ್ವಶನ್ ಕೇಳಿದರು. ಆದರೆ ಎಬಿಡಿ ಅವರು ನೇರವಾಗಿ ಇದೀಗ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಆರ್ಸಿಬಿ ಈ ಬಾರಿ ಯಾವುದೇ ಮುಲಾಜ್ ಇಲ್ಲದೆ ಕಪ್ ಗೆಲ್ಲುತ್ತಂತ ಕೂಡ ಹೇಳಿದ್ದಾರೆ. ವೀಕ್ಷಕರೇ, ಇನ್ನು ಎಬಿಡಿ ಬಗ್ಗೆ ಹೇಳಬೇಕಂದ್ರೆ ನಿಮಗೆಲ್ಲ ಗೊತ್ತಿರ್ಬೋದು, ಈ ಆರ್ಸಿಬಿ ಎಕ್ಸ್ ಪ್ಲೇಯರ್ ಏನಪ್ಪ ಅಂದರೆ ಏಕಾಏಕಿ ಹಲವು ಪಂದ್ಯಗಳನ್ನು ಕೂಡ ಗೆಲ್ಲಿಸಿಕೊಟ್ಟಿದ್ರು. ಹೀಗಾಗಿ ಈ ಒಂದು ಆಟಗಾರ ನಮ್ಮ ತಂಡದ ಆಪತ್ತ ಬಾಂಧವ ಕೂಡ ಆಗಿದ್ದರು. ಬಟ್ ಸದ್ಯಕ್ಕೆ ಅವರು ನಮ್ಮ ತಂಡದಲ್ಲಿ ಇಲ್ಲ, ಸೌತ್ ಆಫ್ರಿಕಾ ಲೀಗ್ನಲ್ಲಿ ಅವರು ಇದ್ದಾರೆ. ಇನ್ನು ಆರ್ಸಿಬಿ ತಂಡಕ್ಕೆ ಅವರು ಯಾವ ಥರ ಬರ್ತಾರೆ ಅಂತ ಕೂಡ ಮಾಹಿತಿ ಬಂದಿತ್ತು. ಬಟ್ ಏನಾಗುತ್ತೆ ಅಂತ ಕಾದು ನೋಡೋಣ. ಇನ್ನು ಡಿವಿಲಿಯರ್ಸ್ ಅವರಿಗೆ ನೇರವಾಗಿ ಕ್ವಶನ್ ಕೇಳಿದಾಗ ಅವರು ಆರ್ಸಿಬಿ ಈ ಸಲ ಕಪ್ ಗೆದ್ದೇ ಗೆಲ್ಲುತ್ತಂತ ಹೇಳಿದ್ದಾರೆ. ಬಟ್ ಇದಾಗಿತ್ತು ಇವತ್ತಿನ ಮಾಹಿತಿ ಆರ್ಸಿಬಿ ಬಗ್ಗೆ ಎಬಿ ಡಿವಿಲಿಯರ್ಸ್ ಭವಿಷ್ಯವಾಣಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಫಾಲೋ ಮಾಡ್ತಾ ಬನ್ನಿ. Thank you.